ಹಾಯ್ ಸ್ನೇಹಿತರೆ, ಇವತ್ತು ಬೆಂಗಳೂರಲ್ಲಿ ಒಂದು ಘಟನೆ ನಡೆದಿದೆ. ಇವತ್ತಲ್ಲ, ಟೂ ತ್ರೀ ಡೇಸ್ ಬ್ಯಾಕೆ ನಡೆದಿದೆ. ಆದರೆ ನ್ಯೂಸ್ ಚಾನಲಲ್ಲಿ ಇವತ್ತು ವೈರಲ್ ಆಗ್ತಾ ಇದೆ. ಗಂಡ ಹೆಂಡ್ತಿಯನ್ನ ರಾಣಿ ಥರ ನೋಡಿಕೊಂಡ್ರೂ ಕೂಡ ಆಕೆ ಅವನನ್ನ ಬಿಟ್ಟು ಇನ್ನೊಬ್ಬನ ಜೊತೆ ಓಡೋಗಿದ್ದಾಳೆ. ಸ್ನೇಹಿತರೆ, ಇದು ನಡೆದಿರೋದು ಬೆಂಗಳೂರಲ್ಲಿ. ಏನಾಗಿದೆ ಮ್ಯಾಟ್ರು ಅಂದರೆ, ಗಂಡ ಕ್ಯಾಬ್ ಡ್ರೈವರ್ ಇರ್ತಾನೆ. ಆತ ಕ್ಯಾಬನ್ನು ಓಡ ಓಡಿಸ್ಕೊಂಡು ಕಾರ್ ಡ್ರೈವರ್ ಆಗಿ ಹೆಂಡ್ತಿನ ತುಂಬ ಚೆನ್ನಾಗಿ ನೋಡ್ಕೊಂತಿರ್ತಾನೆ. ಯಾವ ರೀತಿ ಅಂತಂದರೆ, ಈ ಗಂಡನೇ ಹೇಳ್ಕೊಂಡಿರೋ ಪ್ರಕಾರ ಯಾವ ರೀತಿ ಅಂತಂದರೆ, ಹೆಂಡ್ತಿಯನ್ನ ಕೆಲ್ಸಕ್ಕೆ ಕಳಿಸ್ದಿರಾ ಮನೇಲೇ ಇಟ್ಟು ಒಬ್ಬ ಸಾಮಾನ್ಯ ಕಾರ್ ಡ್ರೈವರ್ ಏನು ಮಾಡಲಿಕ್ಕೆ ಸಾಧ್ಯವೋ ಅದಕ್ಕೆ ಮೀರಿ ಮಾಡ್ತಾನೆ ಆತ. ಹೆಂಡ್ತಿಯನ್ನ ಎಲ್ಲೂ ಕೆಲ್ಸಕ್ಕೆ ಕಳಿಸ್ದೆ ಮನೇಲೇ ಇಟ್ಟು, ಮತ್ತೆ ಹೆಂಡ್ತಿ ಪಾತ್ರೆ ಎಲ್ಲ ತೊಳೆದು ಬಿಟ್ರೆ ಅವಳಿಗೆ ಕೋಲ್ಡ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮನೆ ಕೆಲಸದವ್ರನ್ನ ಇಟ್ಟು ಅವಳಿಗೆ ಆಗಾಗ್ಗೆ ಬ್ಯೂಟಿ ಪಾರ್ಲರಿಗೆ ದುಡ್ಡು ಕೊಟ್ಟು, ಆ ದಿನಕ್ಕೊಂದು ಡ್ರೆಸ್ಸು ಈ ಥರ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾನೆ ಸ್ನೇಹಿತರೆ. ಈಗಲೂ ಕೂಡ ಚಿನ್ನು ಬಂಗಾರ ಅಂತಲೇ ಕರೀತಾನೆ ಹೆಂಡ್ತಿನ. ಆದ್ರೆ ಅವಳೇನ್ ಮಾಡ್ಬಿಟ್ಟಿದ್ದಾಳೆ ಅಂದ್ರೆ, ಅವನು ಬಿಟ್ಬಿಟ್ಟು ಇನ್ನೊಬ್ಬನ ಜೊತೆ ಓಡೋಗ್ಬಿಟ್ಟಿದ್ದಾಳೆ. ಇದು ಹದಿನೈದು ದಿವಸದ ಹಿಂದೆ, ಇನ್ನು ತಿಂಗಳಿಂದ ಇದು ನಡೀತಾ ಇತ್ತಂತೆ. ಈ ಪಾಪ ಗಂಡನ್ಗೆ ಗೊತ್ತಾಗಿಲ್ಲ, ನನ್ನ ಹೆಂಡ್ತಿ ಬಿಡು ಒಳ್ಳೆಯವಳು, ಚಿನ್ನು ಬಂಗಾರಿ ಅಂದ್ಕೊಂಡು ಇದ್ದೋಗ್ಬಿಟ್ಟಿದ್ದಾನೆ. ಆದ್ರೆ ಆಕೆ ಇನ್ನೊಬ್ಬನ ಜೊತೆ ಸರಸ ಸಲ್ಲಾಪದಲ್ಲಿ ತೊಡಗಿದ್ದಾಳೆ, ಅವನ ಜೊತೆನೆ ಓಡೋಗ್ಬಿಟ್ಟಿದ್ದಾಳೆ. ಮೂರು ಮಕ್ಕಳನ್ನು ಕೂಡ ಬಿಟ್ಟು. ಅದು ಹೆಂಗಾದ್ರೂ ಮನಸ್ಸು ಬರುತ್ತೋ ಏನೋ, ಇನ್ನೊಬ್ಬನ ಜೊತೆ ಓಡೋಗ್ಬಿಟ್ಟಿದ್ದಾಳೆ. ಆ ಏನು ಮಾಡೋದು ಇದಕ್ಕೆ? ನನಗನ್ಸುತ್ತೆ ಆತ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೇ ತಪ್ಪಾಯ್ತು ಅಂತ ನನಗನ್ಸುತ್ತೆ. ಯಾಕೆ ಹೆಣ್ಮಕ್ಳು ಈ ರೀತಿ ಕೆಲವರು? ಆ ಆತ ಹೇಳ್ತಿರೋ ಪ್ರಕಾರ ಆಕೆ ಇನ್ನೊಂದು ಮದುವೆ ಆಗಿದ್ಲಂತೆ. ಮೊದ್ಲು ಇವನ್ನ ಲವ್ ಮಾಡ್ತಾ ಇದ್ಲಂತೆ. ಈಗ ಓಡೋಗಿದ್ದಾಳಲ್ಲ ಆ ಹುಡುಗನ್, ಓಡೋಗಿದ್ರೆ ಅವನ್ನ ಬಿಟ್ಟು ಬಿಟ್ಟು ಮೊದ್ಲು ಒಬ್ಬನ್ನ ಮದುವೆ ಆಗಿದ್ಲಂತೆ. ಆದ್ರೆ ಈಗ ಈಗ ಅಳ್ತಾ ಕೂತಿದ್ದಾನಲ್ಲ, ನನ್ನ ಹೆಂಡತಿ ಓಡೋದ್ಲಂತ ಹೇಳ್ಬಿಟ್ಟು, ಆಯಪ್ಪ ಅದಕ್ಕಿಂತ ಮುಂಚೆ ಲವ್ ಮಾಡಿದ್ನಂತೆ. ಲವ್ ಮಾಡಿದ್ರು ಕೂಡ ಮನೇಲಿ ಅವನಿಗೆ ಕೊಟ್ಟು ಮದುವೆ ಮಾಡಿದ್ರಂತೆ. ಅವನು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವನು ಬಿಟ್ಟು ಇವನ ಹತ್ರ ಬಂದಿದ್ದಾಳೆ, ಹಳೆ ಲವರ್ ಹತ್ರ. ಹನ್ನೊಂದು ವರ್ಷ ಸಂಸಾರ ಮಾಡಿದ್ದಾಳೆ. ಹನ್ನೊಂದು ವರ್ಷ ಆದ್ಮೇಲೂ ಕೂಡ ಬಿಟ್ಟು ಬೇರೆಯವನ ಜೊತೆ ಓಡೋಗಿದ್ದಾಳೆ. ಈತ ಮೊದಲೇ ಅರ್ಥ ಮಾಡ್ಕೋಬೇಕಿತ್ತು. ಏನಂತ, ಈಕೆ ನನ್ನ ಹತ್ರ ಇಂದಲೂ ಕೂಡ ಬಿಟ್ಟು ಹೋಗಬಹುದು ಅಂತ ಹೇಳಿ. ಆದರೆ ಆತನ ಒಳ್ಳೆ ಮನಸ್ಸು ಏನ್ ಮಾಡ್ತೀರಾ, ಆ ರೀತಿಯಾಗಿ ಯೋಚನೆ ಮಾಡಲಿಲ್ಲ. ಆ ಸ್ನೇಹಿತರೆ, ಒಂದು ಮಾತಿದೆ, ಹರಿಹರ ವೀರಮಲ್ಲು ಅನ್ನೋ ಒಂದು ಪಿಕ್ಚರಲ್ಲಿ ಒಂದು ಹಾಡು ಬರುತ್ತೆ. ಮಾತು ಕೇಳಯ್ಯ ಗೆಳೆಯ, ಮಾತು ಕೇಳಯ್ಯ, ಮಾತು ಕೇಳಯ್ಯ ಗೆಳೆಯ, ಮಾತು ಕೇಳಯ್ಯ, ಈಚಲು ಮರ ಮರವಲ್ಲ, ತಾಳೆ ಮರವು ತಾಳವಲ್ಲ, ಕಂಡವನು ಗಂಡನಲ್ಲ, ತವರವು ಬಂಗಾರವಲ್ಲ. ಅಂದ್ರೆ ಕಂಡವನು ಯಾವತ್ತೂ ಕೂಡ ಗಂಡ ಆಗಲ್ಲ. ಒಂದ್ ತಿಂಗಳು ಎರಡು ತಿಂಗಳು ಅವಳನ್ನ ಬಳಸಾಡ್ಕೋಸ್ಕೊಂಡ್ಬಿಟ್ಟು ಬಿಟ್ಟು ಬಿಡ್ತಾನೆ ಅಷ್ಟೇ. ಆಮೇಲೆ ಹಳೆ ಗಂಡನ ಪಾದವೇ ಗತಿ ಅಂತಾರಲ್ಲ, ಹಂಗೆ ಗಂಡನ ಹತ್ರ ಬರಲೇಬೇಕಾಗ್ತದೆ. ಆಮೇಲೆ ಮತ್ತೆ ಬಂದಾಗ ಆಕೆಗೆ ಮರ್ಯಾದೆ ಇರ್ತದ, ಮರ್ಯಾದೆ ಇರ್ತದ. ಇದನ್ನ ಬೇರೆಯವನ ಜೊತೆ ಓಡೋಗುವಂತ ಹೆಣ್ಮಕ್ಳು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಹಂಗಂತ ಅದೇ ಒಂದು ವೇಳೆ ಈ ಸಮಾಜ ಯಾವ ರೀತಿ ಇದೆ ನೋಡಿ, ಈತ ಈಗಲೂ ಕೂಡ ಅವನ ಜೊತೆ ಓಡೋಗ್ಬಿಟ್ಟಿದೀಯಾ, ಆಗಿದ್ದಾಗೋಯ್ತು, ಬಾ ಇಬ್ರು ಸೇರಿ ಸಂಸಾರ ಮಾಡೋಣ ಮುಂದೆ ಅಂತ ಹೇಳ್ಬಿಟ್ಟು ಕಣ್ಣೀರಿಟ್ಟು ಕರಿತಾ ಇದ್ದಾನೆ ರೀ. ಅಂತಹ ಒಳ್ಳೆ ಗಂಡ ಅದ್ ಯಾವನಿಗೆ ಯಾರಿಗೆ ಸಿಗ್ತಾನೆ ಹೇಳ್ಬಿಡಿ ನೋಡೋಣ ಈ ಪ್ರಪಂಚದಲ್ಲಿ. ಆ ಬಾ ಸಂಸಾರ ಮಾಡೋಣ ಇಬ್ರುವೆ, ಹೋಗಿದ್ರೇನು ಆಯ್ತು ಅಂತ ಹೇಳ್ಬಿಟ್ಟು ಕರೀತಾ ಇದ್ದಾನೆ. ಸ್ನೇಹಿತರೆ ನೋಡಿ, ತೀರಾ ಒಳ್ಳೇದು ಆಗಬಾರ್ದು ಅನ್ನೋದು ಇದಕ್ಕೇನೆ. ಆ ಈಗ ಆಯ್ತಲ್ಲ ಅದರಿಂದ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಹೆಣ್ಮಕ್ಳು ಯಾವುದಕ್ಕೆ ಅಟ್ರಾಕ್ಟ್ ಆಗಿಬಿಡ್ತಾರೋ ಗೊತ್ತಿಲ್ಲ. ಎಕ್ಸಾಂಪಲ್, ಒಬ್ಬನ ಮದುವೆ ಆಗಿರ್ತಾರೆ, ಇನ್ನೊಬ್ಬನ ದೇಹಾಕರ್ಷಣೆ ಚೆನ್ನಾಗಿರುತ್ತೆ ಅಂತ ಅವನೊಟ್ಟಿಗೆ ಅಟ್ರಾಕ್ಟ್ ಆಗಿಬಿಡ್ತಾರೋ, ಅಥವಾ ಅವನ ಹತ್ರ ಹಣ ಬಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವನ ಜೊತೆಗೆ ಅಟ್ರಾಕ್ಟ್ ಆಗಿಬಿಡ್ತಾರೋ, ಅದೇನೋ ಗೊತ್ತಿಲ್ಲ. ಕುತ್ತಿಗೆಗೆ ಒಂದು ತಾಳಿ ಅಂತ ಬಿದ್ದ ಮೇಲೆ ಯಾರೂ ಕೂಡ ಆ ಕಡೆ ಈ ಕಡೆ ಕದಲಬಾರದು. ಇದು ಮನುಷ್ಯನಾದಂತಹ ಪ್ರತಿಯೊಬ್ಬರ ಕರ್ತವ್ಯ. ತಾಳಿ ಕಟ್ಟಿಸ್ಕೊಂಡವನ ಜೊತೆಲೇ ಕೊನೆವರೆಗೂ ಇರಬೇಕು. ಈತನೂ ಅಷ್ಟೇ, ತಾಳಿ ಕಟ್ಟಿದವಳ ಜೊತೆನೇ ಇರಬೇಕು. ಇನ್ನೊಬ್ಬಳ ಜೊತೆ ಹೋಗೋದು, ಅಲ್ಲಿ ಆಕರ್ಷಣೆ ಆಗೋದು ನಿಜ, ನಮಗೂ ಆಗುತ್ತೆ, ಬೇರೆಯವ್ರಿಗೂ ಆಗುತ್ತೆ, ಎಲ್ಲರಿಗೂ ಆಗುತ್ತೆ ರೀ. ಹೆಂಗಸ್ಗೂ ಕೂಡ ಇನ್ನೊಬ್ಬ ಗಂಡಸಿನ ಮೇಲೆ ಆಕರ್ಷಣೆ ಆಗುತ್ತೆ. ಅದು ಅಷ್ಟಕ್ಕೆ ಸೀಮಿತ ಆಗಿರ್ಬೇಕು, ಅದು ಮೀರಿ ಮುಂದಕ್ಕೆ ಹೋಗಬಾರ್ದು. ಹೆಣ್ಣಿಗೂ ಅಷ್ಟೇ, ಗಂಡಿಗೂ ಅಷ್ಟೇ, ಇನ್ನೊಂದು ಹೆಣ್ಣಿನ ಮೇಲೆ ಆಕರ್ಷಣೆ ಆಗುತ್ತೆ, ಮತ್ತೆ ಆಕೆ ಪಡ್ಕೊಳ್ಬೇಕನ್ನೋ ಆಸೆ ಬರುತ್ತೆ. ಆದ್ರೆ ಅದು ಬಿಟ್ಟು ಮುಂದೆ ಹೋಗಬಾರ್ದು. ಅದು ಯಾವತ್ತಿದ್ರೂ ಕೂಡ ಮಾರಕನೇ.
ಅಕಾರ್ಡಿಂಗ್ ಟು ರೂಲ್ ಎಷ್ಟೋ ಕೊಲೆಗಳು, ಆ ಡೇಟಾ ಪ್ರಕಾರ ಎಷ್ಟೋ ಕೊಲೆಗಳು ಅಕ್ರಮ ಸಂಬಂಧದಿಂದ ಆಗಿದ್ದಾವೆ, ಎಷ್ಟೋ ಅಕ್ರಮ ಸಂಬಂಧಗಳು ಕೊಲೆಯಿಂದ ಅಂತ್ಯ ಆಗಿದ್ದಾವೆ ಅಂತ ಹೇಳಿಬಿಟ್ಟು ಹೇಳುತ್ತೆ. ಸೊ ಈಗಿರುವಾಗ ಅಂತಹ ಒಂದು ಕಳ್ಳ ಸಂಬಂಧ ಯಾಕೆ ಬೇಕು? ಮತ್ತೆ ಅಂತಹ ಒಂದು ಅಪಾಯಕ್ಕೆ ನಮ್ಮನ್ನ ನಾವ್ಯಾಕೆ ದೂಡ್ಕೋಬೇಕು? ಎಂತನಿಗೂ ಕೂಡ ಒಂದು ತಿಂಗಳು ಅವಳ ಜೊತೆ ಸಂಸಾರ ಮಾಡಿಬಿಟ್ರೆ ಬೇಜಾರು ಅದೇ ಆಗುತ್ತೆ. ಇವಳು ಬೇಡ ಇನ್ನೊಬ್ಳು ಬೇಕು ಅನ್ಸುತ್ತೆ. ಅವನು ಎಂಡ್ರಿದ್ದು ಕೂಡ ಅವಳನ್ನು ಕರ್ಕೊಂಡೋಗಿದ್ದಾನೆ ಅಂದ್ರೆ ಇನ್ನೇನು ಅನ್ಸುತ್ತೆ ಹೇಳಿ? ಜಸ್ಟ್ ಓನ್ಲಿ ಫಾರ್ ದೇಹದ ತೆವಲಿಗೆ ಬಿಟ್ರೆ ಇನ್ನೇನಕ್ಕೂ ಕರ್ಕೊಂಡೋಗಿರಲ್ಲ. ಏನೋ ಸ್ವಲ್ಪ ದುಡ್ಡಿರುತ್ತೆ, ಸ್ವಲ್ಪ ದಿನ ಮಜಾ ಮಾಡೋನ್ ಬಿಡು ಅಂತ. ಆದರೆ ಅದಕ್ಕೆ ಮತ್ತೆ ಗಂಡನ ಹತ್ರ ಬಂದಾಗ ಅವಳ ಆತ್ಮಸಾಕ್ಷಿಗೂ ಕೂಡ ಮೋಸ ಆಗ್ತಾ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಒಂದು ಏನು ಘಟನೆ ಆಗಿದೆ, ಹೆಂಡತಿ ಓಡೋಗಿದ್ದಾಳೆ, ಇಂತಹ ಸಂದರ್ಭದಲ್ಲಿ ನೀವು ಹಂಗೆ ಆಲೋಚನೆ ಮಾಡಿ ನೋಡಿ. ಈ ಪ್ಲೇಸಲ್ಲಿ ಹೆಂಡತಿ ಓಡೋಗದ, ಹೆಂಡತಿ ಬಿಟ್ಟು ಬಿಟ್ಟು ಗಂಡ ಓಡೋಗಿದ್ರೆ ಈ ಸಮಾಜ ಯಾವ ರೀತಿ ಮಾತಾಡ್ತಾ ಇತ್ತು ಗೊತ್ತಾ? ಅವನೇನ್ರಿ ಅವನು, ಗಂಡ್ಸೇನ್ರಿ ಅವನು, ಕಟ್ಕೊಂಡು ಎಂಡ್ರನ್ ಬಿಟ್ಟು ಓಡೋಗಿ ಬಿಟ್ನಲ್ಲ ರೀ, ಏನ್ರಿ ಅವನು, ಇಲ್ಲಿ ಏನ್ ಹಿಂಸೆ ಆಗ್ತಿತ್ತು ಅದು ಗೊತ್ತಿಲ್ಲ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಹೆಣ್ಣು ಈ ರೀತಿಯಾಗಿ ಓಡೋದ್ರೆ ಯಾವುದೇ ರೀತಿ ಶಿಕ್ಷೆ ಇಲ್ಲ. ಒಂದು ವೇಳೆ ಗಂಡು ಇನ್ನೊಬ್ಳನ್ನ ಹೋಗ್ಬಿಟ್ಟು ಹಿಂಗ್ ಮಾಡಿದ್ರೆ ಗಂಡಿಗೆ ಶಿಕ್ಷೆ ಇದೆ. ಮತ್ತೆ ಗಂಡಿನ ಮೇಲೆ ಇನ್ನೂ ಒಂದು ಏನಪ್ಪ ಗುರುತರವಾದಂತಹ ಒಂದು ಅಪಾಯಕಾರಿಯಾದಂತಹ ಒಂದು ಶಿಕ್ಷೆಯನ್ನ ಕೊಡ್ತಾ ಈ ಕಾನೂನು ಅಂದ್ರೆ, ಆತನ ಹೆಂಡತಿ ಇನ್ನೊಬ್ಬನ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡು ಆತನಿಗೆ ಗರ್ಭಿಣಿಯಾಗಿ ಹುಟ್ಟಿದ ಮಗುವನ್ನು ಕೂಡ ಈ ಸ್ವಂತ ಗಂಡ ಇರ್ತಾನಲ್ಲ ಇವನೇ ನೋಡ್ಕೋಬೇಕು. ನೀನು ಮದುವೆ ಆದ್ಮೇಲೆ ಆಕೆ ಗರ್ಭಿಣಿ ಆಗಿದ್ದಾಳೆ ಅಂದ್ರೆ ಅದು ನಿನ್ನ ಮಗುನೇ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡುತ್ತೆ. ಇದು ಯಾವ ರೀತಿಯಾದಂತಹ ಇದನ್ನ ಯಾವ ರೀತಿ ಕೆಲವು ಎಲ್ಲಾರ್ಗೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವು ಮಹಿಳೆಯರು ಇದನ್ನೇ ಒಂದು ಅಸ್ತ್ರವನ್ನಾಗಿಸಿಕೊಂಡು ಇತ್ಲಾಗ ಅಕ್ರಮ ಸಂಬಂಧ ತಪ್ಪಲ್ಲ ಅಂತಲೂ ಕೋರ್ಟ್ ಹೇಳಿದೆ, ಮತ್ತೆ ಇದನ್ನು ಕೂಡ ಹೇಳಿದೆ, ನಮ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಮೆರಿತಾ ಇದ್ದಾರೆ, ತುಂಬಾ ಮೆರಿತಾ ಇದ್ದಾರೆ. ಕಾನೂನೇ ಏನ್ ಮಾಡುತ್ತೆ? ಅಪರಾಧ ಮಾಡಿ ಮಾಡುವುದಕ್ಕೆ ದಾರಿ ಕೊಟ್ಟಂಗಾಗ್ತಾ ಇದೆ ಸ್ನೇಹಿತರೆ. ಆ ಈ ನಿಯಮಗಳು ಬದಲಾಗಬೇಕು. ಎಲ್ಲರೂ ಬದಲಾದಾಗ ಮಾತ್ರವೇ ಈ ನಿಯಮಗಳು ಬದಲಾಗ್ತವೆ. ಈ ಸಮಾಜದಲ್ಲಿ ಹೆಣ್ಣು ಮತ್ತು ಗಂಡು ಎರಡನ್ನೂ ಕೂಡ ಸಮಾನತೆಯ ದೃಷ್ಟಿಯಲ್ಲಿ ಈ ನೆಲದ ಕಾನೂನು ಯಾವತ್ತ ನೋಡುತ್ತೋ ಆವತ್ತ ಈ ರೀತಿಯಾದಂತಹ ಅಕ್ರಮಗಳೆಲ್ಲವೂ ಕೂಡ ಕಮ್ಮಿ ಆಗ್ತವೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ನಿಮ್ಗೇನನ್ಸುತ್ತೋ ಅದನ್ನ ದಯಮಾಡಿ ಕಾಮೆಂಟ್ ಮಾಡಿ. ಯಾವಾಗಲೂ ನಾನು ಕಾಮೆಂಟ್ ಸೆಕ್ಷನ್ ಓಪನ್ ಅಲ್ಲೇ ಇಟ್ಟಿರ್ತೀನಿ. ಮತ್ತೆ ಯಾರ್ಯಾರು ಈ ವಿಡಿಯೋ ನೋಡಿದ್ದೀರಾ, ದಯಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ನಾನು ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.